ಆದರೆ ಭಕ್ತರಿಗೆ ದೇವರು ಹೇಳಿದ್ದಾನೆ ಭಯಪಡಬೇಡಿ ಎಂದು. ಸಾಮಾನ್ಯ ಜನರಿಗೆ ದೇವರು ಹೇಳಿದ್ದಾನೆ ಭಯಪಡಬೇಡಿ ಎಂದು. ವಿಶ್ವಾಸಿಗಳಿಗೆ ದೇವರು ಹೇಳಿದ್ದಾನೆ ಭಯಪಡಬೇಡಿ ಎಂದು. ಯಾವುದು ಭಯ? ಮಾನವನಿಗೆ ಯಾವ ಭಯ ಇರುತ್ತದೆ? ನನ್ನನ್ನು ಕೇಳಿದರೆ ಪ್ರಾಣ ಭಯ ಇರುತ್ತದೆ. ನಾನು ಸತ್ತರೆ ನಾನು ಸಂಪಾದಿಸಿದ ಎಲ್ಲವೂ ಯಾರ ಹತ್ತಿರ ಹೋಗುತ್ತದೋ ಎಂಬ ಒಂದು ಭಯ ಇರುತ್ತದೆ. ರೋಗ ಬಂದರೂ ನಾನು ಸತ್ತು ಹೋಗುತ್ತೇನೋ ಎಂಬ ಭಯ ನನಗೆ ಇರುತ್ತದೆ. ಪಾಪ ಭಯ ಇರುತ್ತದೆ. ಪಾಪ ಮಾಡುತ್ತಿರುವಾಗ ನನಗೆ ಶಿಕ್ಷೆ ಬರುತ್ತದೆ ಎಂಬ ಭಯ ಇರುತ್ತದೆ. ಶಾಪ. ನನ್ನನ್ನು ಕೇಳಿದರೆ ಭಯವೆಂಬುದು ಒಂದು ಶಾಪ ಎಂದು. ದೇವಶಾಪ. ಶಾಂತಿ ಇಲ್ಲದ ಜೀವನಗಳು. ಶಾಂತಿ ಇಲ್ಲ. ಭಯವು ಒಂದು ಶಾಪ. ಶಾಪಗಳ ಪಟ್ಟಿಯಲ್ಲಿ ಭಯವೂ ಇದೆ. ನಿನ್ನ ಪ್ರಾಣಕ್ಕೆ ಶಾಂತಿ ಇಲ್ಲ. ನೀನು ಯಾವಾಗಲೂ ಪ್ರಾಣ ಭಯದಲ್ಲೇ ಇರುತ್ತೀಯ. ಮತ್ತು ಯೇಸುಕ್ರಿಸ್ತನ ಸಿಲುಬೆಯ ಮರಣದಿಂದ ನಮಗೆ ಆಶೀರ್ವಾದಗಳಿವೆಯೇ? ಶಾಪಗಳಿವೆ? ನಮಗೆ ಆಶೀರ್ವಾದಗಳೇ ಇವೆ ಕ್ರಿಸ್ತನ ಸಿಲುಬೆಯ ಮರಣದಿಂದ. ಆದುದರಿಂದ ನೀನು ಯೇಸು ಪ್ರಭು ನಿನ್ನಿಗಾಗಿ ಸತ್ತನು ಮತ್ತು ಪುನರುತ್ಥಾನಗೊಂಡನು. ಈ ಎಲ್ಲ ಭಯಗಳ ಮೇಲೆ ನಿನಗೆ ಜಯವನ್ನು ಕೊಡುತ್ತಾನೆ.